Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತು carrot payasa ಮಾಡೋದು ಹೇಗೆ ಅಂತ ಬಿಟ್ಟು ಹೇಳ್ಕೊಡ್ತೀನಿ. ತುಂಬಾನೇ ತುಂಬಾನೇ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಬರ್ತ್ಡೇ ಪಾರ್ಟೀಸು ಮತ್ತು ಫಂಕ್ಷನ್ಸ್ಗಳಲ್ಲಿ ಯಾರಾದರೂ ಗೆಸ್ಟ್ ಮನೆಗೆ ಬರ್ತಾರೆ ಅಂದಾಗ ಈ ಥರ ಮಾಡಿಕೊಟ್ಟಂತೂ ಸೂಪರ್ ಅಂದರೆ ಸೂಪರಾಗಿ ಎಂಜಾಯ್ ಮಾಡ್ತಾರೆ ವೀಕ್ಷಕರೇ. ಸಿಕ್ಕಾಪಟ್ಟೆ ಈಸಿ ಕೂಡ ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಒಂದು ಸಪೋರ್ಟ್ ಮಾಡಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇಲ್ಲಿ ನಾನು ಎರಡು ಸ್ಪೂನಷ್ಟು ಅಕ್ಕಿ ತಗೊಂಡಿದ್ದೀನಿ, ಒಂದು ಹತ್ತು ಬಾದಾಮಿ ತಗೊಂಡಿದ್ದೀನಿ, ಒಂದು ಹತ್ತು ಗೋಡಂಬಿ ಕೂಡ ತಗೊಂಡಿದ್ದೀನಿ. ಇಷ್ಟನ್ನು ಕೂಡ ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ನೆನೆ ಇಟ್ಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಸರಿ ಚೆನ್ನಾಗಿ ತೊಳ್ಕೊಂಬಿಡೋಣ. ಅಕ್ಕಿ ಮತ್ತು ಬಾದಾಮಿ ಎಲ್ಲದನ್ನು ಕೂಡ ತೊಳೆದು ಬಿಟ್ಟು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ತನಕ ನೆನೆ ಇಟ್ಕೋಬೇಕಾಗತ್ತೆ. ನೋಡಿ, ನೆಂದಿದ್ದಾಗಿದೆ. ಇವಾಗ ಇವಾಗ ನೀರನ್ನೆಲ್ಲ ತೆಗೆದಿದ್ದೀನಿ. ಸಿಪ್ಪೆ ಈಗ ತೆಗಿತಾ ಹೋಗ್ತೀನಿ. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಏಕೆಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ನೆನೆ ಇಟ್ಕೊಳ್ಳೋದ್ರಿಂದ ಬೇಗ ಈ ಥರ ಸಿಪ್ಪೆ ತೆಗೆದು ಬಿಡ್ಬೋದು ವೀಕ್ಷಕರೇ. ನೋಡಿ, ಈ ಥರ ನಾವು ಎಲ್ಲ ಬಾದಾಮಿನೂ ಕೂಡ ಸಿಪ್ಪೆ ತೆಗೆದಿಟ್ಕೊಳ್ತೀನಿ. ಇಲ್ಲಿ ನಾನು ಒಂದು ಮುನ್ನೂರು ಗ್ರಾಮಷ್ಟು ಕ್ಯಾರೆಟ್ ತಗೊಂಡಿದ್ದೀನಿ. ಕ್ಯಾರೆಟನ್ನು ಇವಾಗ ಸಣ್ಣ ಹಲ್ಲಿರುತ್ತೆ ನೋಡಿ ಆ ತುರಿಯ ಮಣೆಯಲ್ಲಿ, ಅದರಲ್ಲಿ ನಾನು ಸಣ್ಣ ಹಲ್ಲಲ್ಲಿ ಎಲ್ಲ ತುರ್ಕೊಳ್ತೀನಿ. ನೋಡಿ, ಇಷ್ಟಿಷ್ಟು ದಪ್ಪ ತೆಳ್ಳಗೆ ಬರಬೇಕಾಗತ್ತೆ. ನೋಡಿ, ಈ ಹೋಲಲ್ಲಿ ನಾನು ತುರಿತಾ ಇದ್ದೀನಿ. ಇದೇ ಥರನೇ ಅಷ್ಟು ಕ್ಯಾರೆಟನ್ನು ಕೂಡ ಇವಾಗ ನಾನು ತುರ್ಕೊಳ್ತೀನಿ ವೀಕ್ಷಕರೇ. ನೋಡಿ, ತುರಿದಿದ್ದಾಗಿದೆ, ಕಾಣಿಸ್ತಾ ಇದೆಯಲ್ಲ, ಎಲ್ಲ ತುರು ತುರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ವೀಕ್ಷಕರೇ, ಸಣ್ಣ ತುರಿನಲ್ಲಿ. ಆ ಇವಾಗ ಬ ಈಗ ನಾನು ಏನು ಮಾಡ್ತೀನಿ, ಇಲ್ಲಿ ನಾನು ಏನು ನೆನೆಸಿಟ್ಕೊಂಡಿದ್ದೀನಲ್ಲ ಅಕ್ಕಿ ಮತ್ತೆ ಬಾದಾಮಿ ಮತ್ತೆ ಗೋಡಂಬಿನ, ಅದನ್ನು ಇವಾಗ ನಾನು ರುಬ್ಕೊಂಡ್ಬಿಟ್ಟು ಬರ್ತೀನಿ. ಎರಡು ಸ್ಪೂನಷ್ಟು ಹಾಕಿರುವಂಥ ಅಕ್ಕಿನ ಈಗ ನೀರು ತೆಗೆದುಬಿಟ್ಟು ಹಾಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಅದಾದ ನಂತರ ಸಿಪ್ಪೆ ತೆಗೆದಿರುವಂಥ ಬಾದಾಮಿ ಕೂಡ ಹಾಕೊಂಡಿದ್ದೀನಿ, ಗೋಡಂಬಿ ಕೂಡ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಕೂಡ ಇವಾಗ ಒಂದು ಅರ್ಧ ಬಟ್ಲು ಹಾಲು ತಗೊಂಡ್ಬಿಟ್ಟು ಅದರಲ್ಲಿ ರುಬ್ಕೊಂಡ್ಬಿಟ್ಟು ಬರ್ತೀನಿ. ಇಲ್ಲಿ ನಾನು ಆ ವೀಕ್ಷಕರೇ ಒಂದು ಒಂದು ಉದ್ದನೆ ಗ್ಲಾಸಲ್ಲಿ ನಾನು ಗ್ಲಾಸ್ ತೋರಿಸ್ತೀನಿ, ಆ ಗ್ಲಾಸಲ್ಲಿ ಹಾಲು ತಗೊಂಡಿದ್ದೆ. ಅದರಲ್ಲಿ ಸ್ವಲ್ಪ ಹಾಲನ್ನು ಇವಾಗ ರುಬ್ಕೊಳ್ಳೋಕೆ ತಗೊಂಡಿದ್ದೀನಿ. ಇನ್ನು ಮಿಕ್ಕಿದ ಹಾಲನ್ನು ನಾನು ಪಾಯಸಕ್ಕೆ ಯೂಸ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ರುಬ್ಕೊಂಡಿದ್ದಾಗಿದೆ. ತುಂಬ ನುಣ್ಣಗೆ ಅಂತೇನಿಲ್ಲ, ಸ್ವಲ್ಪ ರವೆ ರವೆ ಥರ ರುಬ್ಕೊಂಡಿದ್ರು ನಡೆಯುತ್ತೆ ವೀಕ್ಷಕರೇ. ಅದಾದ ನಂತರ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಕರಗಿದ ನಂತರ ಅದಕ್ಕೆ ನಾನೇನು ತುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಆ ಕ್ಯಾರೆಟನ್ನು ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ನಾನು ಇದನ್ನು ಬಾಡಿಸ್ಕೊತೀನಿ. ಮಾಡುವಾಗ ಆದಷ್ಟು ಕೂಡ ಉರಿ ಮೀಡಿಯಂ ಫ್ಲೇಮ್ನಲ್ಲಿರಲಿ. ಅದಾದ ನಂತರ ಚಿಕ್ಕದೊಂದು ಬಟ್ಲಲ್ಲಿ ನಾನು ಇವಾಗ ಹಾಲು ಹಾಕೊಂಡಲ್ಲ ಅದೇ ಬಟ್ಲು ಮೆಜರ್ಮೆಂಟಲ್ಲಿ ಒಂದೇ ಒಂದು ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ.
ನೋಡಿ, ಸಕ್ಕರೆ ಕೂಡ ಇವಾಗ ಕರ್ಗ್ ಕರ್ಗದಕ್ಕೆ ಶುರು ಆಗ್ತಾ ಇದೆ. ಸಕ್ಕರೆ ಎಲ್ಲ ಕರಗ್ಬಿಟ್ಟು ಅದು ಚೆನ್ನಾಗಿ ಆ ಒಂದು ಏನು ತುರಿ ಇದೆಯಲ್ವಾ, ಕ್ಯಾರೆಟ್ ತುರಿ, ಆ ತುರಿ ಜೊತೆನಲ್ಲಿ ಹೊಂದ್ಕೋಬೇಕಾಗತ್ತೆ ಕ್ಯಾ ಸಕ್ಕರೆ. ಸೊ ಅಲ್ಲಿ ತನಕ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಇದಕ್ಕೆ ಹಾರ್ಡ್ಲಿ ಒಂದು ಎರಡರಿಂದ ಮೂರು ನಿಮಿಷ ಸಾಕಾಗತ್ತೆ ಅಷ್ಟೇ ವೀಕ್ಷಕರೇ. ನೋಡಿ, ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಫ್ರೈ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಸಕ್ಕರೆ ಎಲ್ಲ ಕರಗ್ಬಿಟ್ಟು ಇವಾಗ ಗಟ್ಟಿ ಆಗ್ಲಿಕ್ಕೆ ಶುರು ಆಗ್ತಾ ಇದೆ. ಒಂದು ಎರಡರಿಂದ ಮೂರು ನಿಮಿಷದಲ್ಲೆಲ್ಲ ಮುಗಿದ್ಬಿಡುತ್ತೆ ವೀಕ್ಷಕರೇ. ನೋಡಿ, ಇವಾಗಲೇ ನೀರನ್ನ ಪಾಕ ಎಲ್ಲ ಹಿಂಗ್ತಾ ಬಂದಿದೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಆಲ್ಮೋಸ್ಟ್ ಇವಾಗ ಹಿಂಗ್ತಾ ಬಂದಿದೆ, ಅಂದ್ರೆ ಡ್ರೈ ಆಗ್ತಾ ಬಂದಿದೆ. ಇದಾದ ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ವಾ ಆ ಒಂದು ಅಕ್ಕಿ ಮತ್ತೆ ಗೋಡಂಬಿ ಬಾದಾಮಿ, ಅದನ್ನ ಇವಾಗ ನಾನು ಇದಕ್ಕೆ ಹಾಕ್ಬಿಡ್ತೀನಿ. ಚೆನ್ನಾಗಿ ಇವಾಗ ಸಕ್ಕರೆ ಎಲ್ಲ ಹಿಡ್ಕೊಂಡಿದೆ ನೋಡಿ. ಇವಾಗ ರುಬ್ಕೊಂಡಿರೋವಂಥದ್ದನ್ನ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೇನೆ ಬಟ್ ಆ ಮಿಕ್ಸಿ ಜಾರಿಗೆನೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದು ಬೇಡ. ನೋಡಿ, ಹಾಕಿದ್ದೀನಿ. ಇದೇ ಥರ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಡ ಕ್ಲೀನಾಗಿ ತೊಳೆದ್ಬಿಟ್ಟು ಜಾರನ್ನ ಹಾಕ್ತಾ ಇದ್ದೀನಿ. ಆ ನೋಡಿ, ಹಾಕಾಗಿದೆ. ಈಗ ನಾನು ಒಂದು ಮೀಡಿಯಂ ಫ್ಲೇಮ್ನ ಇಟ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ರೈಸ್ ಮಾಡ್ತೀನಿ ಫ್ಲೇಮ್ನ. ಇದು ಹಾಕುವಾಗ ಆದಷ್ಟು ಉರಿ ಕಡಿಮೆ ಇಟ್ಕೊಂಡೇ ಹಾಕಿ, ಅದಾದ ನಂತರ ಸ್ವಲ್ಪ ಉರಿನ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಒಂದು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಇನ್ನೊಂದು ವೀಕ್ಷಕರೇ ಗಮನಿಸ್ಬೇಕಾಗಿರೋದು ಏನು ಅಂದರೆ, ಇಲ್ಲಿ ನಾವು ಅಕ್ಕಿ ಹಾಕಿರೋದ್ರಿಂದ ಅಕ್ಕಿ ಬೇಗನೆ ತಳ ಕಚ್ಚೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವಾಗವಾಗ ಸ್ಟಿರ್ ಮಾಡ್ತಾ ಇರಬೇಕಾಗತ್ತೆ. ಆಮೇಲೆ ಆದಷ್ಟು ಕೂಡ ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ತಗೊಳ್ಳಿ. ನೋಡಿ, ಈಗ ನಾನು ತೋರಿಸಿದ್ನಲ್ಲ, ಆ ಬಟ್ಲಲ್ಲಿ ಒಂದು ಬಟ್ಲು ಹಾಲು ತಗೊಂಡಿದ್ದೆ. ಅದ್ರಲ್ಲಿ ಸ್ವಲ್ಪ ನಾನು ಆ ಇದಕ್ಕೆ ಹಾಕಿದ್ದೆ ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಮಿಕ್ಕಿರೋ ಹಾಲನ್ನ ಇವಾಗ ಸ್ಟಿರ್ ಹಾಲು ಕ್ಯಾರೆಟ್ ಏನು ನಾನು ಬೇಯಿಸ್ಕೊಂಡಿದ್ದಿಲ್ಲ ಅದಕ್ಕೆ ಹಾಕಿದ್ದೆ. ಇಲ್ಲಿ ನಾನು ಒಂದೇ ಒಂದು ಟೇಬಲ್ ಸ್ಪೂನಷ್ಟು Milk powder ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಗಂಟಿಲ್ದಂಗೆ ಕ್ಲೀನಾಗಿ ಕಲಿಸ್ಕೊತೀನಿ. ಇದು ಮೇಯ್ನು ಟೇಸ್ಟು ವೀಕ್ಷಕರೇ payasa ಕ್ಕೆ. ಸೊ ಇದು ಕ್ಲೀನಾಗಿ ಒಂದ್ಸರಿ ಗಂಟಿಲ್ದಂಗೆ ಮಿಲ್ಕ್ ಪೌಡರ್ನ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಬಿಟ್ಟು ಇದನ್ನು ಕೂಡ ಇವಾಗ ಆ ಬಾಣ್ಲಿಗೆ ಹಾಕಿದ್ದೀನಿ, ನಾನು ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ಹಾಕಿದ್ದೀನಿ ನಾನು ಇವಾಗ ಆಲ್ರೆಡಿ ಕಲಿಸ್ಕೊಂಡ್ಬಿಟ್ಟು. ಈಗ ನೋಡಿ, ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಉರಿ ಜಾಸ್ತಿ ಇಟ್ಬಿಟ್ಟು ಆ ಕಡೆ ಈ ಕಡೆ ಹೋಗಕ್ಕೆ ಹೋಗ್ಬೇಡಿ. ಏಕೆಂದರೆ ಅಕ್ಕಿ ಹಾಕಿರೋದ್ರಿಂದ ನಾನು ಮೊದಲೇ ಹೇಳಿದ್ದೀನಿ, ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅಂಟ್ಕೊಂಡ್ಬಿಡುತ್ತೆ, ಆಮೇಲೆ ಸೀದೋಗ್ಬಿಡುತ್ತೆ, ತಳ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಆದಷ್ಟು ಅವಾಗವಾಗ ಸ್ಟಿರ್ ಮಾಡ್ತಾ ಇರಿ. ನೋಡಿ, ಇವಾಗ ಆಲ್ಮೋಸ್ಟ್ ಕುದೀತಾ ಇದೆ, ಗಟ್ಟಿ ಕೂಡ ಆಗಿದೆ payasa. ನೋಡಿ, ಕಾಣಿಸ್ತಾ ಇದೆಯಲ್ಲ, ಕ್ಯಾರೆಟು ಕೂಡ ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿದೆ. ಆಮೇಲೆ ಸಕ್ಕರೆ ಜೊತೆನಲ್ಲಿ ಮಿಕ್ಸ್ ಕೂಡ ಚೆನ್ನಾಗಿ ಆಗಿದೆ ಕ್ಯಾರೆಟು. ನೋಡಿ, ಕುದೀತಾ ಇದೆ.
ಆಲ್ಮೋಸ್ಟ್ payasa ಇವಾಗ ಆಗೋಯ್ತು ವೀಕ್ಷಕರೇ. ಸಖತ್ತಂದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ನೀವು ಒಂದ್ಸರಿ ಮಾಡಿ ನೋಡಿ, ಪ್ರತಿ ಸರಿನೂ ಕೂಡ ನೀವೇ ಮಾಡ್ತೀರಾ. ಮಾಡೋದು ಕೂಡ ಸಿಕ್ಕಾಬಿಟ್ಟೆ ಈಸಿ ಅಂದರೆ ಈಸಿ ವೀಕ್ಷಕರೇ. ನೋಡಿ ಇವಾಗ ಆಲ್ಮೋಸ್ಟ್ payasa ರೆಡಿ ಆಗೋಯ್ತು. ಈಗ ನಾನು ಸ್ವಲ್ಪ ಅದಕ್ಕೆ ಡ್ರೈ ಫ್ರೂಟ್ಸಿಗೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದೊಂದು ತಡಕ ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ನಾನು ಗೋಡಂಬಿ ಹಾಕಿದ್ದೀನಿ ಮತ್ತು ಬಾದಾಮ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಥರ ತೊಗೊಂಡಿದ್ದೀನಿ, ಗೋಡಂಬಿ ಮತ್ತು ಬಾದಾಮ್ ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಚೂರು ಬಾಡಿಸ್ಕೊಂಡಾದ ನಂತರ ಬಾದಾಮಿನೂ ಕೂಡ ಅದಕ್ಕೆ ಹಾಕಬೇಕಾಗತ್ತೆ. ಆಲ್ಮಂಡ್ಸನ್ನು ಹಾಕ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಬಾಡಿಸ್ಕೊತೀನಿ, ಒಂದು ತರ್ಟಿ ಸೆಕೆಂಡ್ಸ್ಗಳ ಕಾಲ ಬಾಡಿಸ್ಕೊತೀನಿ ಸಾಕು. ತುಂಬ ಕಪ್ಪಗೆ ಮಾಡ್ಕೊಳ್ಳೋದು ಬೇಡ, ಇಷ್ಟಾದರೆ ಸಾಕು ವೀಕ್ಷಕರೇ. ಇದಾದ ನಂತರ ಇದನ್ನು payasa ಕ್ಕೆ ಈಗ ನಾನು ಸುರಿದು ಬಿಡ್ತೀನಿ ವೀಕ್ಷಕರೇ. ನೋಡಿ ಆಗೋಗಿದೆ. ಈಗ payasa ಕ್ಕೆ ಹಾಕೊಳ್ತಾ ಇದ್ದೀನಿ. ಸೂಪರ್ ಅಂದರೆ ಸೂಪರಾಗಿರುವಂಥ ಒಂದು payasa ರೆಡಿ ಆಗ್ತಾ ಇದೆ ವೀಕ್ಷಕರೇ. ಇನ್ನೇನು ಎಲ್ಲ ಹಾಗೆ ಹೋಯಿತು. ಇವಾಗ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ರೆ payasa ರೆಡಿ ಆಗೋಯ್ತು ವೀಕ್ಷಕರೇ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.